Hi hello friends, welcome to my channel. Kaveri Kannada medium ಧಾರಾವಾಹಿಯಲ್ಲಿ ನಾಳಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಕಾವೇರಿ ಅಗಸ್ತ್ಯನ ಮೇಲೆ ತುಂಬಾ ಕೋಪ ಮಾಡಿಕೊಂಡು ಊಟ ಮಾಡದೆ ಆಚೆ ಬಂದು ನಿಂತ್ಕೊಂಡಿರ್ತಾಳೆ. ಅಲ್ಲಿಗೆ ಅಗಸ್ತ್ಯನೇ ಊಟಕ್ಕೆ ತಟ್ಟೆಗೆ ಹಾಕೊಂಬಂದು, ನೀವು ಊಟ ಮಾಡಿಲ್ವಂತೆ, ಹಸ್ವಿಲ್ಲ ಅಂತ ಹೇಳಿ ಎದ್ದು ಬಂದ್ರಂತೆ, ಬನ್ರಿ ಕಾವೇರಿಯವರೇ, ನಾನೇ ನಿಮಗೆ ಊಟ ಮಾಡಿಸ್ತೀನಿ ಅಂತ ಹೇಳಿ ಕರಿತಾ ಇರ್ತಾನೆ. ಆಗ ಹಸ್ವಿಲ್ಲ ಅಂತಂದಾಗ ಹೇಗೆ ಸರ್ ತಿನ್ನೋಕ್ಕಾಗುತ್ತೆ ಅಂತ ಹೇಳಿ ಕಾವೇರಿ ಸಿಡುಕ್ತಾ ಇರ್ತಾಳೆ. ಆಗ ಅಲ್ಲ ಕಾವೇರಿಯವರೇ, ನೀವು ಇಷ್ಟಕ್ಕೆಲ್ಲ ಕೋಪ ಮಾಡಿಕೊಂಡ್ರೆ ಹೇಗೆ ಅಂತ ಹೇಳಿ ಮಾತಾಡೋದಕ್ಕೆ ಬರ್ತಾ ಇರ್ತಾರೆ. ನೀವು ನನ್ನನ್ನು ಸುಮ್ಮನೆ ಬಾಯಿ ತುಂಬ ಹೆಂಡ್ತಿ ಹೆಂಡ್ತಿ ಅಂತ ಕರಿತೀರಾ, ಆದರೆ ನೀವು ನನ್ನನ್ನು ಅರ್ಥನೇ ಮಾಡ್ಕೊಂಡಿಲ್ಲ, ನನ್ನ ಮೇಲೆ ನಿಮಗೆ ಸ್ವಲ್ಪನೂ ಪ್ರೀತಿ ಇಲ್ಲ, ಹಾಗೆ ಹೀಗೆ ಅಂತ ಹೇಳಿ ಕಾವೇರಿ ತುಂಬಾ ಬೈತಾ ಇರ್ತಾಳೆ. ಹಾಗೆಯೇ ಅಗಸ್ತ್ಯ ಕಾವೇರಿ ಬೈತಾ ಇರೋದನ್ನು ಕೇಳಿಸ್ಕೊಳ್ಳೋದಕ್ಕೆ ಆಗದೇನೆ ಕಿವಿ ಮುಚ್ಕೊಂಡ್ಬಿಟ್ಟಿರ್ತಾನೆ. ಕಿವಿ ಮುಚ್ಕೊಂಡು ಬೈತಾ ಇರ್ತಾಳೆ. ಸಡನ್ನಾಗಿ ಬಂದುಬಿಟ್ಟು ಕಾವೇರಿಗೆ ಅಗಸ್ತ್ಯ ಮುತ್ಕೊಟ್ಬಿಡ್ತಾನೆ. ಆಗ ಕಾವೇರಿ ಒಂದು ಕ್ಷಣ ಸುಮ್ಮನಾಗ್ಬಿಡ್ತಾಳೆ, ಏನನ್ನೂ ಮಾತಾಡೋದೇ ಇಲ್ಲ, ಹಾಗೆ ಕಳೆದೋಗ್ಬಿಡ್ತಾಳೆ. ಇನ್ನು ಅಗಸ್ತ್ಯ ತುಂಬಾ ಖುಷಿಯಾಗಿ ನಗ್ತಾ ಇರ್ತಾನೆ. ಇನ್ನೊಂದು ಕಡೆ ಕಾವೇರಿ ತನ್ನ ಕೆನ್ನೆನ ಹಿಡ್ಕೊಂಡು ಹಾಗೆ ಕಳೆದೋಗ್ಬಿಡ್ತಿರ್ತಾಳೆ. ಇಲ್ಲಿಗೆ ಪ್ರೋಮೋ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ನೋಡಿದ್ರಲ್ಲ, ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ, ಕಾವೇರಿ ಮತ್ತು ಅಗಸ್ತ್ಯನ ಜಗಳ ಇಲ್ಲಿಗೆ ಮುಕ್ತಾಯವಾಗುತ್ತದೆಯಾ, ಅಥವಾ ಈ ಅನಿಕಾ ಮತ್ತು ಈ ರವಿ ಏನಾದರೂ ಕಿತಾಪತಿನ ಮಾಡಿಬಿಟ್ಟು ಕಾವೇರಿ ಮತ್ತು ಅಗಸ್ತ್ಯನ ದೂರ ಮಾಡಿ ಅಗಸ್ತ್ಯನ ಜೊತೆ ಈ ವೃಂದ ಮದುವೆ ಮಾಡ್ತಾರಾ? ಹಾಗೇನಾದರೂ ಆಗೋದಿಕ್ಕೆ ಪ್ರಮೋದ ದೇವಿಯವರು ಅವಕಾಶ ಮಾಡಿಕೊಡ್ತಾರಾ ಇಲ್ವಾ ಅನ್ನೋದನ್ನು ಕಾದು ನೋಡೋಣ. ನೀವು ಕೂಡ ಕಾವೇರಿ ಧಾರಾವಾಹಿಯನ್ನು ತುಂಬ ಇಷ್ಟಪಟ್ಟು ನೋಡ್ತಾ ಇದ್ದೀರಾ, ಕಾವೇರಿಗೆ ಅಗಸ್ತ್ಯನೇ ಜೋಡಿಯಾಗಿ ಇರಬೇಕು ಅಂತ ಬಯಸ್ತಾ ಇದ್ದೀರಾ ಅನ್ನೋದನ್ನು ಕಮೆಂಟ್ಸ್ ಮೂಲಕ ಶೇರ್ ಮಾಡ್ಕೊಳ್ಳಿ. ಹಾಗೆ ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗೋಣ. ಅಲ್ಲಿವರೆಗೂ take care and bye bye. Thank you for watching.